ಡಾಕ್ಟರ್ ಕುಮಾರ ಭೋಜರಾಜರ 28ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕಲಬುರಗಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ವತಿಯಿಂದ ಭೋಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆಯನ್ನು ಮಾಡಲಾಗಿದೆ.
ಯಾವುದೇ ಕಾರ್ಯಕ್ರಮ ಇರಲಿ, ಯಾವ ಮಠದಾಗ ಏನೇ ಇರಲಿ, ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಯುವಕ ದತ್ತು ಹಡಪದ್ ನಾಲ್ವಾರವರು. 11ನೇ ಬಾರಿ ಈ ಉಚಿತ ಸೇವೆ ಕಾರ್ಯಕ್ರಮ.
ಇಂದು ಕಲಬುರಗಿ ಜಿಲ್ಲೆಯ chittapur ತಾಲೂಕಿನ ಸೂಗೂರಿನ ಗ್ರಾಮದಲ್ಲಿರುವಂತಹ ಸದ್ಗುರು ಶ್ರೀ ಭೋಜಲಿಂಗೇಶ್ವರ ಸಿದ್ಧ ಸಂಸ್ಥಾನ ಶಿಕ್ಷಣ ಸಂಸ್ಥೆಯ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಶಾಲಾ ಮಕ್ಕಳಿಗೆ 100ಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಇಂದು ಶ್ರೀಮಠದ ಪರಮ ಪೂಜ್ಯರಾಗಿರುವಂತಹ ಶ್ರೀ ಈರಗಪ್ಪ ತಾತನವರ ಸುಪುತ್ರರಾಗಿರುವಂತಹ ಡಾಕ್ಟರ್ ಕುಮಾರ ಭೋಜರಾಜರ 28ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಕಲಬುರಗಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ವತಿಯಿಂದ ಉಚಿತ ಕ್ಷೌರ ಸೇವೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಉಚಿತ ಕ್ಷೌರ ಸೇವೆಯಲ್ಲಿ ನಮ್ಮ ರಾಜ್ಯದ ಹಡಪದ ಸಮಾಜದ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಬಸವರಾಜ್ ಸಿ ಹಡಪದ ಹಳ್ಳಿಯವರು ಮತ್ತು ಕಲಬುರಗಿ ಜಿಲ್ಲೆಯ ಗೌರವಾಧ್ಯಕ್ಷರಾಗಿರುವಂತಹ ಬಸವರಾಜ ಹಡಪ ಸೂಗೂರನವರು ಮತ್ತು ಶಹಾಬಾದ್ ತಾಲೂಕಿನ ಉಪಾಧ್ಯಕ್ಷರಾಗಿರುವಂತಹ ಶಿವಲಿಂಗ ಹಡಪ ಸೂಗೂರವರು ಮತ್ತು ಶಹಾಬಾದ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಸಿದ್ದರಾಮ್ ಯಾಗಾಪುರವರು ಮತ್ತು ಶಿವಕುಮಾರ್ ಹಡಪದ್ ಮಹಾರಡಿಗೆ ಅವರು ಉಪಾಧ್ಯಕ್ಷರು ಹಾಗೂ ಶಹಾಬಾದ್ ತಾಲೂಕಿನ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಬಸವರಾಜ ಕೋಟೇಂದ್ರ ಹಡಪದ್ ಶಹಾಬಾದ್ ಅವರು, ಸಂಗಮೇಶ್ ಹಡಪದವರು ಮತ್ತು ದತ್ತಣ್ಣನವರು ಹಾಗೂ ವಿಶ್ವನಾಥ ಹಡಪ ಸೂಗೂರವರು, ಇವರೆಲ್ಲರ ಒಂದು ಕಾಯಕ ಸಮಾಜದ ಬಂಧುಗಳು ಸೇರಿಸಿದ್ದು ಇಂದು ಶ್ರೀ ಭೋಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಕ್ಕಳಿಗೆ ಉಚಿತ ಕ್ಷೌರ ಸೇವೆಯನ್ನು ಮಾಡಲಾಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ಸದ್ಗುರು ಶ್ರೀ ಭೋಜಲಿಂಗೇಶ್ವರ ಸಂಸ್ಥಾನ ಮಠ ಸೂಗೂರು ಎನ್ನುವ ಗ್ರಾಮದಲ್ಲಿ ಭೋಜಲಿಂಗೇಶ್ವರ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕುಮಾರ್ ಭೋಜಲಿಂಗೇಶ್ವರ, ಡಾಕ್ಟರ್ ಕುಮಾರ್ ಭೋಜಲಿಂಗೇಶ್ವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸದ್ಗುರು ಭೋಜಲಿಂಗೇಶ್ವರ ವಿದ್ಯಾವರ್ಧಕ ಶಾಲಾ ಸಂಸ್ಥೆಯಲ್ಲಿ ಇರುವಂಥ ಶಾಲಾ ಮಕ್ಕಳಿಗೆ ಉಚಿತ ಸೇವೆಯನ್ನು ಮಾಡಲಾಗಿದೆ. ನಮ್ಮ ಚೌರಿಕ ಸಮಾಜ ಕಲಬುರಗಿ ಜಿಲ್ಲೆಯ ವತಿಯಿಂದ ಹಾಗೂ ಇವತ್ತಿನ ಈ ಸಭೆಗೆ ನಮ್ಮ ಸಮಾಜದ ಬಾಂಧವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಸಿ ಹಳ್ಳಿಯವರು, ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ಗೌರವಾಧ್ಯಕ್ಷರಾದ ಬಸವರಾಜ್ ಸೂಗುರಿ ಎನ್ನವರು, ಅದೇ ರೀತಿಯಾಗಿ ಶಾಬಾದ್ ಉಪಾಧ್ಯಕ್ಷರು ಶಿವಲಿಂಗ ಸೂಗೂರ್ ಎನ್ ಹಡ್ಪದ್ ಇವರು ಸಹ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಶಿವಕುಮಾರ್ ಉಪಾಧ್ಯಕ್ಷರು ಶಹಾಬಾದ್ ಇವರು ಕೂಡ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಶಹಾಬಾದ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮ್ ಯಾಗಾಪುರ್ ಅವರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ತೋಟೇಂದ್ರ ಚನ್ನೂರ್ ಸಂಘಟನಾ ಕಾರ್ಯದರ್ಶಿ ಶಹಾಬಾದ್ ಇವರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಸಂಗು ಮಾರಡಿಗಿ ನಮ್ಮ ನಾಲ್ವಾರ್ ಹೋಬಳಿಯ ಒಬ್ಬ ಯುವಕ ಅವರು ಕೂಡ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದತ್ತು ಸನ್ಮಾನ್ಯ ಶ್ರೀ ದತ್ತು ಅವರು ಯಾವುದೇ ಕಾರ್ಯಕ್ರಮ ಇರಲಿ, ಯಾವ ಮಠದಾಗ ಏನೇ ಇರಲಿ, ಒಳ್ಳೆಯ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಯುವಕ ದತ್ತು ಹಡ್ಪದ್ ನಾಲ್ವಾರ್ ಅವರು. ಈ ಎಲ್ಲರೂ ಇವತ್ತಿನ ದಿವಸ ನಮ್ಮ ಸೂಗೂರು ಮಠದಲ್ಲಿ ಬಂದು ಉಚಿತ ಸೇವೆಯನ್ನು ಮಾಡಿದ್ದಕ್ಕಾಗಿ ಅವರಿಗೆ ಅನಂತ ಅನಂತ ಕೋಟಿ ನಮನಗಳು. 11ನೇ ಬಾರಿ ಇವತ್ತು ಈ ಉಚಿತ ಸೇವೆ ಕಾರ್ಯಕ್ರಮ ಮಲ್ಲಿಕಾರ್ಜುನ್ ಸೂಗೂರ್ ಎನ್ ಹಡಪದವರು ಈ ಸೇವೆ ಮಾಡುತ್ತಾ ಬಂದಿದ್ದಾರೆ. ಸಂಘಟನಾ ಕಾರ್ಯದರ್ಶಿ ಕಲಬುರಗಿ.